ಹಳ್ಳ ಹರಿಯೋದು ರಾಜಕಾಲುವೆ ಎಲ್ಲ ಮುಚ್ಚಾಕಿ ಆಚೆ ಕಡೆಗೆ ಬಂದವ್ರೆ ಸರ್. ಹಾಂ, ಅವ್ರನ್ನ ಕೇಳೋಕೆ ಹೋದ್ರೆ ಎಲ್ಲ ಒಡೆಗೆ.
ಇಲ್ಲೆಲ್ಲ ಕಟ್ಟೆ ಕಟ್ಟಿದಾರಲ್ಲ, ಅದ್ಯಾರು ಕಟ್ಟಿರೋದು?
ಅದು ಕಟ್ಟಿರೋ ಗೌರ್ಮೆಂಟ್ ಅವ್ರು ಕಟ್ಟವ್ರೆ ಸರ್.
ನೀರು ಹರಿಯೋದಕ್ಕೆ.
ನೀರು ಹರಿಯೋದಕ್ಕೆ ಅಡ್ಡ ಮುಚ್ಕೊಂಡ್ಲಿ ಅಂತ ಕಟ್ಟಿದ್ರು. ಅದು ಇವಾಗ ಇದೆಲ್ಲ ಹಳ್ಳ ಎಲ್ಲ ರಾಜಕಾಲುವೆ ಮುಚ್ತಾವ್ರೆ.
ಇದು ಯಾವ ಊರು ಬರುತ್ತೆ ಇದು?
ಇದು ಕಲ್ಕೋಟೆಗೆ ಬರ್ತದೆ.
ಕಲ್ಕೋಟೆಗೆ ಬರ್ತದಾ?
ಕಲ್ಕೋಟೆಗೆ ಬರ್ತದೆ ಸರ್.
ನಿಮ್ಮ ಜಮೀನು ಪಕ್ಕದಲ್ಲಿ ಇದೆಯಾ?
ಹಾಂ, ನಮ್ಮ ಜಮೀನು ಪಕ್ಕದಲ್ಲೇ ಐತೆ. ಅದನ್ನ ನಾವು ಕೇಳೋಕೆ ಹೋದ್ರೆ ಏನದ ನಿನ್ ತತ್ತ ಹೋಗು ಅಂತಾರೆ. ಹಾಂ, ಏನದ ಸಮಯ ನೋಡು, ಹಿಂಗೆ ಮಾಡ್ತಾರೆ ಬಡವ್ರನ್ನ.
ನಿಮ್ಮ ಹೆಸರು?
ನಮ್ಮ ಹೆಸರು ಮದ್ದಪ್ಪ ಸರ್.
ಮದ್ದಪ್ಪ ಅಂತ. ನಿಮ್ದು ಎಷ್ಟು ಎಕರೆ ಐತಿ ಇಲ್ಲಿ?
ಸರ್, ನನಗೆ 2.5 ಎಕರೆ ಪೇಪರ್ ಆಗಿದೆ. ಸಾಗುವಳಿ ಜಾಲಪ್ಪನವ್ರು ಕೊಟ್ಟಿದ್ರು. ಅದ್ರ ಮುಖಾಂತರ ನಾನು ಜಮೀನು ಹಿಂಗಿಡ್ಸಿದ್ದೀನಿ.
ಇವಾಗ ಅದಕ್ಕೂ ಏನಾದರೂ ಇದು ಮಾಡೋರಾ?
ಹಾಂ, ಅದಕ್ಕೆ ತೊಂದರೆ ಮಾಡ್ಯವ್ರೆ ಸ. ಇವಾಗ ಬಂದು ನಮ್ದು ಇದು ಎಲ್ಲ ನಮಗೆ ಸೇರ್ತದೆ ಅಂತ ಕಿತ್ಕೊಂಡವ್ರೆ. ಕಾಂಪೌಂಡ್ ಹಾಕ್ಯವ್ರೆ. ಮುಳ್ತು ಅಂತ ಹೇಳ್ದವ್ರೆ.
ನಿಮ್ಮ ಜಮೀನೊಳಕ್ಕೂ ಕಾಂಪೌಂಡ್ ಹಾಕೋರಾ?
ಕಾಂಪೌಂಡ್ ಹಾಕ್ಯವ್ರೆ. ಅದನ್ನ ಮುಳ್ತಂತಿ ಕೀಳಕ್ ಹೋಗಿದ್ಕ, ಕಿತ್ತಾಕಿರೋದ್ಕ ಒಡೆಯಕ್ ಬರ್ತಾರೆ.
ಒಡೆಯಕ್ಕೆ ಬರ್ತಾರೆ.
ಪಕ್ಕದ ಜಮೀನು ಅವ್ರದ್ದು. ಹಾಂ.
ಅವ್ರು ಕೊಂಡಿರೋದು ಅದು. ಅಲ್ಲಿಂದ ಇತ್ತೆ ಇದು ನಮ್ಮದು. ಇದೆಲ್ಲ ಹಳ್ಳದ ಕಾಲುವೆ ನೀರೇ ಹಳ್ಳದಿಂದ ಆಚೆ ಅವರಿದ್ರು.
ನಮ್ಮ ಅಪ್ಪನು 40 ವರ್ಷದಿಂದ ನಾವು ಇದು ಪೊಸಿಷನ್ನಾಗೆ ಇದ್ದೀರಿ. ಇವಾಗ 40 ವರ್ಷದಿಂದ ಪೊಸಿಷನ್ನಾಗ ಇದ್ಕೊಂಡು ನಮ್ಮ ಅಪ್ಪನೇನ ನಾವು ಹೊಲ್ದಾಗ ಬಂದ್ರೆ ಈ ಜನಗಳು ಅಕ್ಕದಾಗ ಪಕ್ಕದಾಗ ಇರೋರೆಲ್ಲ ಬಂದು ಎನ್ಕ್ವೈರಿ ಮಾಡ್ಕೊಂಡು ಈಗ ಜಮೀನು ನಮ್ಮದು, ನಮ್ಗೆ ಬೇಕು, ನಮ್ಗೆ ಬೇಕು ಅಂತ ಬರ್ತಾರಲ್ಲ. ನಾವೆಲ್ಲ 40 ವರ್ಷದಿಂದ ಬೆಳೆಗ್ಲಿಕೊಂಡು ತಿಂತಾ ಇದ್ದೀರಲ್ಲ. ಸುಮ್ಮನೆ ಆದ್ರೂ ನಮ್ಗೆ ಸೇರ್ಬೇಕು, ನಾವು ಬರ್ತೀರಿ, ನಾವು ಗಲಾಟೆ ಮಾಡ್ತೀರಿ ಅಂತ ಮುದ್ಕನ್ ಮ್ಯಾಗ ಬಂದು ಗಲಾಟೆ ಮಾಡ್ತಾ ಇರ್ತಾರೆ. ನಾವು ಸಂಬಳ ನಮ್ಮ ತಂಗಿದ್ದೀರ ಸಂಬಳ ಹಾಕಿ ನಾವು ಹಿಂಗಿಡ್ಸಿರೋದು.
ಏನಮ್ಮ?
ಅಲ್ಲಿ ಕುಂಟೆ ಇತ್ತು, ಅಲ್ಲಿ ಕುಂಟೆ ಮುಚ್ಕೊಂಡವ್ರೆ. ಇಲ್ಲಿ ನಾವ್ ಇಲ್ದಿದ್ದ ಟೈಮ್ನಾಗ ಮುದ್ಕೊಂಡ್ ಬಂದ್ ಕೇಳಿದ್ಕ ಮುದ್ಕೊಂಡ್ ನಡಿಯಕ್ ಹೋಗವ್ರೆ. ಫುಲ್ ಅಲ್ಲಿವರೆಗೂ ನಮ್ದು ಇದ್ದಿತ್ತು ನಾವು.
ಯಾರು ಈಗ ಹೊಡೆಯಕ್ಕೆ ಬರ್ತಾರದು ಯಾರು?
ಅಪ್ಪ ಅಮ್ಮನ ಆಸೆ ಆ ಹೊಲ್ದವ್ನೆ, ಆ ಹೊಲ್ದ ಪಕ್ಕದವನೆ.
ಓ,
ಇಷ್ಟು ಜನನು ಬಂದು ಗಲಾಟೆಗಳ್ಕ ಏನು ಕುಡ್ಕೊಳ್ಳೋದು ಬರೋದು ಗಲಾಟೆಗಳು ಮಾಡೋದು. ಆ ಮುದುಕನ ಹೊಲ್ದಾಗ ಬಂದ್ರೆ ಗಲಾಟೆಗಳು ಮಾಡೋದು. ನಾವು ಹೆಣ್ಮಕ್ಳು ಯಾವಾಗ ಬಂದು ಇಲ್ಲಿ ಇರಕತ್ತದ?
ಮತ್ತೆ ಇಲ್ಲಿ ಕಾಂಪೌಂಡ್ ಹಾಕಿರೋರ್ದೇನು ಪ್ರಾಬ್ಲಮ್ ಇಲ್ಲ ನಿಮ್ಗೆ?
ಅದೇ ನಮ್ದು.
ನಿಮ್ ಜಮೀನಿಗೆ ಕಾಂಪೌಂಡ್?
ಜಮೀನಾಗ ನಾವ್ ಇಲ್ದಿರೋ ಟೈಮಾಗ ಕಾಂಪೌಂಡ್ ಅಲ್ಕು ನಮ್ಮ ಅಪ್ಪ ನಾವು ಎಲ್ಲ ಬಂದು ಅಡ್ಡ ಮಲ್ಲೆ JCB ಇಕ್ಕಿದ್ರು, ಅಡ್ಡ ಮಲ್ಕೊಂಡಿದ್ರು.
ಕಾಂಪೌಂಡ್ ಹಾಕಿರೋದು.
ಅಡ್ಡ ನಮ್ಮ ಅಕ್ಕನ ಮಲ್ಕೊಂಡವಳೆ, JCB ಇಲ್ಲಿ ಇಕ್ಬೇಡ್ರಿ ಅಂತ ಹೇಳವಳೆ ನಮ್ಮ ಅಕ್ಕನ.
ಅವಾಗ ಸೈಲೆಂಟ್ ಆದ್ರ?
ಅವಾಗ ಸೈಲೆಂಟ್ ಆಗಿ ಹೊರ್ಟೋದ್ರು ಅವ್ರು.
ಅವ್ರ ಹೆಸರು?
ಮಂಜಪ್ಪನ.
ಮಂಜಪ್ಪನವರು.
ತಿರ್ಗಿ ಇವಾಗ 3 ತಿಂಗಳು 4 ತಿಂಗಳಾಯ್ತು ಹೊರಟೋಗಿ, ತಿರ್ಗಿ ಇವಾಗ
ಬಂದವ್ರೆ.
ಅವಾಗ JCB ಇಕ್ಕಿದಾಗ ನಾವ್ ಅಡ್ಡ ಮಲ್ಕೊಂಡು ವಾಪಸ್ ಕಳ್ಸ್ಮೇಲೆ ಇವಾಗ ಬಂದವ್ರೆ ತಿರ್ಗಾ ನಮ್ಮ ಅಪ್ಪನ ಮೇಲೆ ನೆನ್ನೆ ನೆನ್ನೆ ಇಲ್ಲ ಮೊನ್ನೆ.
ಸರ್ವೆ ನಂಬರ್ ಎಷ್ಟಿದು? ಸರ್ವೆ ನಂಬರ್ 1.
ನಮ್ಮ ಹತ್ರ ಆಧಾರ ಎಲ್ಲ ಐತೆ, ಪಕ್ಕ ಐತೆ.
ಇದೊಂದು ಫೋಟೋ ಇಟ್ಕೊಂಡು ಕಳಿಸ್ರಿ. ಇದೊಂದು ಫೋಟೋ
ನಮ್ಮ ಅಪ್ಪನ ನಾವು 6 ಜನ ಹೆಣ್ಮಕ್ಳು, ನಮ್ಮ ಅಪ್ಪನ ಒಬ್ಬನೇ ಇಲ್ಲಿ ಹೊಲ್ದಾಗ ಬರೋದು, ನಾವೆಲ್ಲೆಲ್ಲ ಇರ್ತೀವಿ.
ಬೆಳಗ್ಲಿಕ್ಕ ಟೈಮಾಗ ಬರ್ತೀರಿ, ಏನೋ ಬೆಳಗ್ಲಿಕ್ಕಾಗ ಬರ್ತೀರಿ, ಬೆಳಗ್ಲಿಕ್ದಾಗ ಓದ್ತೀರಿ. ನಾವ್ ಇಲ್ದ
ನಾವ್ ಹೆಣ್ಮಕ್ಳು.
ಇವಾಗೂ ಪಾಣಿ ನಿಮ್ಮ ಹೆಸರಿನಲ್ಲೇ ಐತೆ, ಬಟ್ ಇಲ್ಲಿ ಅಕ್ಕಪಕ್ಕದವರು ನಿಮ್ಮ ಮೇಲೆ ಬಂದು ದೌರ್ಜನ್ಯ ಮಾಡಿ.
JCB ಇಕ್ಕಿದ್ದು ಸಹ ಇಲ್ಲಿ ಬಾಳೆನಹಳ್ಳಿ ಭೂಷಣಪ್ಪನವರು ಅವ್ರ ಮಕ್ಕಳೆಲ್ಲ ಬಂದ್ಬಿಟ್ಟಾರ ನಮ್ಮ ಮೇಲೆ, ಹೆಣ್ಮಕ್ಳ ಮೇಲೆ ಜಗಳ.
ಯಾವಾಗ ನೋಡ ಅಪ್ಪನ ಇಲ್ಲಿ ಹೊಲ್ತಾಕ ಅಡ್ಡಾಡ್ಸ್ತಾ ಇಲ್ಲ ನನ್ನ ಮಕ್ಳು ಪಕ್ಕದವ್ರು.
ಇದೊಂದು ಫೋಟೋ.
ಇರ್ಬೇಕು, ನಮ್ದ್ರಕ್ಕ ಅವ್ರು ಬರೋ ಚಾನ್ಸ್ ಇಲ್ಲ.
ಯಾವಾಗ ನಾವ್ ಬಂದ್ ಕಾಯ್ಕೊಳಕತ್ತದ ಗಂಡ್ ಮಕ್ಳು ಇಲ್ಲ ಅಂದ್ಬಿಟ್ಟು ಮುದುಕ ಬಂದು ಬಂದು ಮಾತಾಡೋದ.
ಇದೇನ್ ಬೇಡ ಬಿಡ್ರಿ.
ಮನೆಗ್ ಮಕ್ಳು ಅಂತ
ಕುಡ್ಕೊಳ್ಳೋದು ಬರೋದು ಹತ್ರ.
ಸರ್ವೆ ನಂಬರ್ 1, ಈ ಅಕ್ಕಪಕ್ಕದ ಜಮೀನುಗಳವರೆಲ್ಲ ನಿಮ್ಗೆ ಕಾಟ ಕೊಡ್ತಾವ್ರಾ?
ಕೊಡ್ತಾ ಇರೋದು.
ಅವ್ರ ಹೆಸರು? ಅವ್ರ ಯಾರ? ಎಲ್ಲ ಬೇರೆ ಕೆಷ್ಟರು. ನೀವು ಇದು ನಿಮ್ಮ ಹೆಸರು?
ನಮ್ಮ ಹೆಸರು ಮದ್ದಪ್ಪ ಅಂತ.
ಮದ್ದಪ್ಪ ಅಂತ. ಮದ್ದಪ್ಪನು ಮದ್ದಪ್ಪನ ಮಕ್ಕಳಿಗೆ ಅಕ್ಕಪಕ್ಕದ ಜಮೀನವರು ಇದ್ ಮಾಡ್ತಾ ಇದಾರೆ. ಓಕೆಮ್ಮ.
ಬಂಧುಗಳೇ, ಕರ್ನಾಟಕ ಭೀಮ್ ಸೇನೆಯಿಂದ ರಮೇಶ್ ಮಾತಾಡ್ತಿರೋದು. ಇಲ್ಲಿ ಏನಾಗಿದೆ ಅಂತಂದರೆ, ದೊಡ್ಡ ಉದ್ಯಮಿಗಳು, ದುಡ್ಡಿರುವಂಥ ಬಲಾಢ್ಯಗಳು ಇಲ್ಲಿ ರಾಜಕಾಲುವೆನ ಸುಮಾರು ಒಂದು 40ರಿಂದ 50 ಅಡಿ ಇರುವಂಥ ರಾಜಕಾಲುವೆನ ಸುಮಾರು ಒಂದು 10 ಅಡಿ ಮಾಡಿದ್ದಾರೆ. ಇದು ಸರ್ಕಾರಿ ಗಮನಕ್ಕೆ ತರಲೇಬೇಕು. ಅದೇ ನಿಟ್ಟಿನಲ್ಲಿ ಆಮೇಲೆ ಇಲ್ಲಿ ಏನೋ ಇದು ಮಾಡಿದ್ದಾರೆ, ಏನೋ ಗೌರ್ಮೆಂಟ್ ನರೆಗೆಯಿಂದ ಒಂದು ಕುಂಟೆ ಅಂತ ಒಂದು ದನ ಕರುಗಳಿಗೆ ನೀರು ನಿಂತ್ಕೊಳ್ಳಿ, ಆಮೇಲೆ ಪ್ರಾಣಿ ಪಕ್ಷಿಗಳಿಗೆ ನೀರು ನಿಂತ್ಕೊಂಡು ನೀರು ಕುಡೀಲಿ, ಒಂದು ಇದಾತದೆ ಅಂತ ಹೇಳ್ಬಿಟ್ಟು ಮಾಡಿದ್ರು. ಅದನ್ನು ಮುಚ್ಚುವಂಥ ಕೆಲಸ ಮಾಡಿದ್ದಾರೆ. ಮುಚ್ಚುವಂಥ ಕೆಲಸ ಮಾಡಿ ಸೆಂಟ್ರಲ್ ಒಂದು ಕಾಲುವೆ ಇತ್ತು, ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಇದು ಏನು ಹೇಳಬೇಕು ಅಂತ ನಮ್ಗೆ ಒಂಚೂರು ಗೊತ್ತಾಗ್ತಿಲ್ಲ.
ಇದು ಯಾವ ಗ್ರಾಮ ಪಂಚಾಯತಿ ಬರುತ್ತೆ?
ಇದು ತೂಕೆರೆ ಗ್ರಾಮ ಪಂಚಾಯತಿ ಬರುತ್ತೆ.
ನರೇಗಾ ಯೋಜನೆಯಲ್ಲಿ ಆಗಿರೋದನ್ನು ಇಲ್ಲೂ ಮುಚ್ಚಾಕಿದಾರ?
ಹೌದು ಹೌದು. ಇದು ಅದೇ ರೀತಿಯಲ್ಲಿ ಮುಚ್ಚಿರುವಂಥ ಕೆಲಸ ಮಾಡಿರ್ತಾರೆ. ಆಮೇಲೆ ಇಲ್ಲಿ ಏನು ಜನರಲ್ ಅಕ್ಕಪಕ್ಕ ಜನರಲ್ ಏನಿರ್ತಾರೋ ನಮ್ಮ SC ST ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಈಗಲೂ ಆ ಶೋಷಣೆ ನಡೀತಾ ಐತೆ ಅಂತ ನಮಗೇನೆ ಪ್ರಶ್ನೆ ಬೀಳ್ತಾ ಐತೆ. ಏನು ಈ ಜನಗಳಿಗೆ ಅದೇನು ಹೇಳಬೇಕು ಗೊತ್ತಾಗ್ತಿಲ್ಲ. ಸರ್ಕಾರದವರು ಅವ್ರೇನು ನಿದ್ದೆ ಹೋಗ್ತಾವ್ರೋ ಅಥವಾ ಎದ್ದವರು ಒಂದು ಗೊತ್ತಾಗ್ತಿಲ್ಲ. ದಯವಿಟ್ಟು ಕೂಡಲೇ ಇದನ್ನ ಸರ್ಕಾರಿ ಗಮನಕ್ಕೆ ತಗೊಂಡೋಗಿ ಆ ಸರ್ಕಾರದವ್ರು ಬಂದು ಇವ್ರಿಗೆ ಕರೆಕ್ಟಾಗಿ ನ್ಯಾಯ ಒದಗಿಸಬೇಕಾಗಿ ವಿನಂತಿ. ಇಲ್ಲ ಅಂದರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕಾಗುತ್ತೆ ಇದು.
ಈ ಜಾಗದಲ್ಲಿ ಸುಮಾರು 40, 50, 60 ವರ್ಷದಿಂದ ಎಲ್ಲ ಇರೋದು ನಾವೇ. ಈ ಖಾಲಿ ಜಾಗಗಳಲ್ಲೆಲ್ಲ ಬಂದು ಯಾರೋ ಬಂದು ಬೇರೆ ಬೇರೆ ಕಡೆಯಿಂದ ಸೆಂಟ್ರಲ್ಲಿರೋ ಈ ಮೀಡಿಯೇಟರ್ಗಳಿಗೋಸ್ಕರ, ಅವರು ದುಡ್ಡುಗೋಸ್ಕರ ಹಳ್ಳಿಗಳು ಮುಚ್ಚಿ ಬಡವರು, ನಮ್ಮಂಥ ಬಡವರ ಮೇಲೆ ಜಾಗಗಳು ಮುಚ್ಚಿ ಎಲ್ಲ ಜಾಗಗಳಿಗೆ ಇದು ಮಾಡಿಕೊಂಡು ಬೇರೆಯವ್ರಿಗೆ ಇದು ಮಾಡ್ಕೊಡ್ತಾರೆ. ರಾಜಕಾಲುವೆ 50 ಅಡಿ ಇರೋ ರಾಜಕಾಲುವೆನೂ ಮುಚ್ಚಾಕಿದ್ದಾರೆ. ಬರೀ 10 ಅಡಿ ಮಾಡಿ ಕಾಂಪೌಂಡ್ ಹಾಕಿ ದೌರ್ಜನ್ಯ ಮಾಡ್ತಾವ್ರೆ. ತೆಗಿಯಕ್ಕೆ ಹೋಗಿದ್ದಕ್ಕೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ನಮಗೆ ಇದು ಮಾಡ್ತಾರೆ.
ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಕೇಳಕ್ಕೆ ಹೋದ್ರೆ
ಅಲ್ಲ, ವಿತ್ ರೆಕಾರ್ಡ್ಸ್ ನೀವೇ ಕೊಟ್ಟಿದ್ದಾಗ ನಿಮ್ಮ ಮೇಲೆ ಅದು ಯಾವ ಆಧಾರದ ಮೇಲೆ ಕೊಡ್ತಾರೆ?
ಪ್ರೂಫ್ ಇರೋದೆಲ್ಲ ನಾವೇ. 1 ಎಕರೆ ಯಾರೋ ಬೇರೆ, 1 ಎಕರೆ 25 ಗುಂಟೆ ಬೇರೆ ಯಾರೋ ಮಾಡಿರೋದಕ್ಕೆ 3 ಎಕರೆ 3 ಎಕರೆ ಮಾಡಿರೋದು ಕೇಳೋರಿಲ್ಲ ಯಾರನ್ನು, ಕೇಳೋರಿಲ್ಲ ಇಲ್ಲಿ ಯಾರು. ನಾವು ಕೇಳಕ್ಕೆ ನಮ್ಮ ಜಾಗಕ್ಕೆ ಬಂದು ಕಾಂಪೌಂಡ್ ಹಾಕಿರೋದಕ್ಕೆ ಕೇಳಿದ್ದಕ್ಕೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು. ಸ್ವಲ್ಪ ಗಮನಕ್ಕೆ ಹರಿಸ್ಬೇಕು. ನಮ್ಮದು ನಮಗೆ ಬಿಡಿಸ್ಕೊಡೋ ಥರ ಮಾಡಿಕೊಟ್ರೆ ಸಾಕು ನಮಗೆ.
ಬರೋದನ್ನ ಈ ಕಡೆ ಎಲ್ಲ ಒತ್ತಲಿಸ್ಕೊಂಡು ಬಂದು.
ಮೊದ್ಲು ಇದು ಪೂರ್ತಿ ಹಳ್ಳ ತೋಡಿರೋದು.
ನೋಡಿ, ಹಳ್ಳ ತೋಡಿರೋದಲ್ಲ ಸರ್, ಹಳ್ಳ ಮುಚ್ಕೊಂಡು ಜಮೀನು.
ಓ, ಇದ್ ಕಡೆ ಎಲ್ಲ ಹಳ್ಳ ಇತ್ತು ನೀರು ಹರಿಯೋದಕ್ಕೆ, ಇದನ್ನು ಇದು ಮಾಡ್ಕೊಂಡವ್ರೆ. ಇತ್ ಬರ್ರಿ ಯಜಮಾನ್ರೆ, ಬಿದ್ಗಿದ್ದೀರಿ, ಇತ್ ಬರ್ರಿ.
ಅಲ್ಲಿ ಆ ಕಡೆ ಈ ಗುಟ್ಟ ಐತಲ್ಲ, ಆ ಗುಟ್ಟ ದೇಣಿಗೆ ಅವ್ರ ಜಮೀನು ಇರೋದು. ಆ ಗುಟ್ಟ ದೇಣಿಗೆ ಈ ಕಡೆ ಎಷ್ಟು ಒತ್ತಲಿಸ್ಕೊಂಡ್ ಬಂದಿದ್ದಾರೆ. ಇವ್ರ ಜಮೀನು ನೋಡ್ರಿ ಎಷ್ಟೈತೆ. ಇವಾಗ ಇಬ್ಬರಿಗೂ ಸೇಮ್ ಸೇಮ್ ಇರ್ತದೆ. 2 ಎಕರೆ 10 ಗುಂಟೆ, 2
2 ಎಕರೆ 10 ಗುಂಟೆ ಈಕ್ವಲ್ ಇರಬೇಕು.
ಈಕ್ವಲ್ ಇರಬೇಕು. ಈಗ ಯಾರ್ದು ಈಕ್ವಲ್ ಐತಿ, ಯಾರ್ದು ಜಾಸ್ತಿ ಐತಿ?
ನೋಡಿ ಸ್ನೇಹಿತರೆ, ಇವರು ಕೊಂಡಿರೋಂಥದ್ದು 1.5 ಎಕರೆ, ಆದರೆ ಇವರು ಬೇಲಿ ಹಾಕ್ಕೊಂಡಿರೋಂಥದ್ದು 3 ಎಕರೆಗೂ ಹೆಚ್ಚು. ಇಲ್ಲಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಏನು ಮಾಡ್ತಾರೆ ಅನ್ನೋದೊಂದನ್ನು ಕಾದು ನೋಡೋಣ. ಇವರು ಇವ್ರ ಜಮೀನು ಜೊತೆಯಲ್ಲಿ ಇಲ್ಲಿ ನೀರು ಹರಿಬೇಕಾಗಿದ್ದ ರಾಜಕಾಲುವೆಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇಲ್ಲಿ JCB ಆರ್ಭಟ ಕೂಡ ಕಂಟಿನ್ಯೂಸ್ ಆಗಿ ನಡೀತಾ ಐತೆ. ಅಧಿಕಾರಿಗಳು ಯಾವ ರೀತಿ ಕ್ರಮ.